ashwatthama ಅವನ ಜೊತೆಗೆ ಯುದ್ಧ ಮಾಡ್ತಾ ಮಾಡ್ತಲೇ ಅವನ ಸೇನೆಯ ಮೇಲೂ ಆಕ್ರಮಣ ಮಾಡ್ತಾನೆ. ಹೇಗೆ ashwatthama ನ ಆಕ್ರಮಣ ಇರುತ್ತೆ ಅಂತ ಅಂದರೆ, ಅದು ಬಂದು ತಾಗೋದಲ್ಲ, ಅವನ ಕಡೆ ನೋಡಿದರೆ ಸಾಕು ಅವರಿಗೆ ಪ್ರಜ್ಞೆ ತಪ್ಪತ್ತೆ ಅನ್ನುವ ತರಹದಲ್ಲಿ ಕಾಣಿಸ್ಕೊಳ್ತಾನೆ ಅವನು. ಅದರ ಮರುಕ್ಷಣದಲ್ಲಿ ವ್ಯಧಮತ್ತಿಲಶೋ ರಥಂ ಅಂತ ಅವನ ರಥವನ್ನು ಪುಡಿ ಮಾಡ್ತಾನೆ. ಹೇಗೆ ಅಂದರೆ ಎಳ್ಳು ಕಾಳಿನಷ್ಟು ಪುಡಿ ಮಾಡಿಬಿಡ್ತಾನೆ ಅವನ ರಥವನ್ನು ಅಂತ. ಯಾವಾಗ ಈ ತರಹ ತನ್ನ ಸೇನೆಯ ಮೇಲೆಯೇ ಅವನ ಆಕ್ರಮಣ ಆರಂಭ ಆಯಿತೋ ಆಗ ಪಾಂಡ್ಯ ಅಸ್ತ್ರ ಪ್ರಯೋಗಕ್ಕೆ ಮುಂದಾಗ್ತಾನೆ. ವಾಯುವ್ಯಾಸ್ತ್ರವನ್ನು ಪ್ರಯೋಗಿಸ್ತಾನೆ. ತುಂಡಾಗಿ ಬಿದ್ದ ತಲೆ ಕೂಡ ಹೊಳಿತಾ ಇತ್ತಂತೆ ಅದು. ಯಾಕೆಂದರೆ ಅವನ ಮುಖ ಅಷ್ಟು ಸುಂದರವಾಗಿತ್ತು, ಪೂರ್ಣಚಂದ್ರನ ಥರ ಇತ್ತು. ಯುದ್ಧ ಮಾಡ್ತಾ ಇದ್ದ ಕೊನೆಯ ಹಂತ ಅಲ್ವಾ, ಆ ರೋಷ, ಅದರಿಂದಾಗಿ ಕಣ್ಣು ಕೆಂಪಾಗಿತ್ತು. ಅದು ನೋಡಿದರೆ ಇವತ್ತು ashwatthama ಏನೋ ನಿರ್ಣಯ ಮಾಡಿಕೊಂಡೇ ಬಂದಾಗಿದೆ ಅಂತ. ಮತ್ತು ಕರ್ಣೇನ ಕರ್ಣ ಕೂಡ ಏನೋ ನಿರ್ಣಯ ಮಾಡ್ಕೊಂಡು ಬಂದಂತಿದೆ. ಅವನು ಸೃಂಜಯರ ಮೇಲೆ ದಾಳಿ ಮಾಡ್ತಾ ಇದ್ದಾನೆ, ಪಾಂಚಾಲರ ಮೇಲೆ ದಾ ದಾಳಿ ಮಾಡ್ತಾ ಇದ್ದಾನೆ, ನೋಡು ಆ ಕಡೆ ಅಂತ ಹೇಳ್ತಾನೆ arjuna ನಿಗೆ krishna.
ಸ್ನೇಹಿತರೆ ನಮಸ್ಕಾರ. gaurish akki studio ದ ವಿಶೇಷ ಕಾರ್ಯಕ್ರಮ Mahabharata ರಹಸ್ಯಗಳು, the secrets of Mahabharata, ನಿಮಗೆಲ್ಲ ಆತ್ಮೀಯ ಸ್ವಾಗತ. Mahabharata ರಹಸ್ಯಗಳನ್ನ ಹೇಳ್ಕೊಡೋದಕ್ಕೆ ನಮ್ಮೊಂದಿಗೆ ಜಾಯ್ನ್ ಆಗಿದ್ದಾರೆ Vidvaan Jagadeesh Sharma Sampa sir. Sir, welcome to the show. ನಮಸ್ತೆ.
ನಮಸ್ತೆ.
ಇದಕ್ಕಿಂತ ಮುಂಚಿನ ಎಪಿಸೋಡ್ ನೋಡದೇ ಇರೋರಿಗೆ ಇದು ಒಂದು ಮಾಹಿತಿ. ತತ್ವ ಗಣಪತಿ ಅನ್ನೋ ಪುಸ್ತಕವನ್ನು ಪರಿಚಯಿಸಿದ್ವಿ. ಸದಾತನ ಈ ಒಂದು ಪ್ರಕಾಶನ ಮಾಡಿರುವಂಥದ್ದು. Sampa ಸರ್ ಗುರುಗಳಾದ ಡಾಕ್ಟರ್ ಕೆ ಎಲ್ ಶಂಕರನಾರಾಯಣ್ ಜೋಯಿಸ್ ಅವರು ಬರೆದಂಥ ಪುಸ್ತಕ. ಆಸಕ್ತರು ದಯವಿಟ್ಟು ಇದನ್ನು ತಗೋಬಹುದು ಅಂತ ಹೇಳ್ತೀನಿ. ಗಣಪತಿಯ ಕುರಿತಾಗಿ ಇರುವಂಥ ಪುಸ್ತಕ. ಸೊ ಹದಿನಾರನೇ ದಿನದ ಯುದ್ಧ ಬಂದರೆ ಮತ್ತೆ ಅಗೇನ್ ashwatthama ಮತ್ತು ಪಾಂಡ್ಯರಾಜನ ಮಧ್ಯೆ ಯುದ್ಧ ನಡೀತಾರೆ ಸರ್.
ಈ ಕುರುಕ್ಷೇತ್ರ ಯುದ್ಧಗಳಲ್ಲಿ ಇದ್ದಕ್ಕಿದ್ದಾಗೆ ಕೆಲವು ವೀರರು ಕಾಣಿಸಿಕೊಳ್ತಾರಲ್ಲ, ಹೆಸರೇ ಗೊತ್ತಿಲ್ಲದವರು, ಬಹಳ ಪರಾಕ್ರಮವನ್ನು ತೋರಿಸಿ ಅಂತ ಅಂಥದ್ದೊಂದನ್ನು ಪಾಂಡ್ಯ ತೋರಿಸ್ತಾ ಇದ್ದಾನೆ. ಪಾಂಡ್ಯರಾಜ ಮತ್ತು ashwatthama ರ ನಡುವೆ ಬಹಳ ಬಿರುಸಾದ ಒಂದು ಯುದ್ಧ ನಡೆಯುತ್ತೆ. ಯಾರಿಗೆ ಯಾರೂ ಕಡಿಮೆ ಇಲ್ಲ ಅನ್ನೋ ತರಹದ ಯುದ್ಧ ನಡೆಯುತ್ತೆ. ಒಂದು ಹಂತದಲ್ಲಿ ಪಾಂಡ್ಯ ashwatthama ನ ಆ ಬಿಲ್ಲಿನ ಹಗ್ಗ ಇರುತ್ತಲ್ಲ, ಅದನ್ನು ತುಂಡರಿಸ್ತಾನೆ ಅವನು, ಜ ಅಂತ ಕರೀತಾರೆ, ಅದನ್ನು ತುಂಡರಿಸ್ತಾನೆ.
ashwatthama
ಅಲ್ಲ, ashwatthama ನದ್ದನ್ನು ಪಾಂಡ್ಯ. ಧನುರ್ಜಾಂ ಮಿತತಂ ಪಾಂಡ್ಯಶ್ಚಿಚ್ಛೇದ ಆದಿತ್ಯವರ್ಚಸಃ ಅಂತ ಅದರ ಇದನ್ನು ಕತ್ತರಿಸ್ತಾನೆ. ಅದಕ್ಕೆ ಮತ್ತೆ ಇನ್ನೊಂದು ಶಿಂಜಿನಿ ಅದನ್ನು ಕಟ್ಟಿಕೊಂಡು ಅವನು ಮುಂದುವರಿಸ್ತಾನೆ. ವಿಜ್ಯಂದನು ರಥಾಧಿಜ್ಯಂ ಕೃತ್ವ ದ್ರೋಣಿರಮಿತ್ರಃ ಅಂತ. ಅಂದರೆ ಹಿ ಇದ್ದಾಗ ಅದು ತುಂಡಾದರೆ ಇನ್ನೊಂದು ದಾರ ತಗೊಂಡು ಅದಕ್ಕೆ ಬಿಗಿಯಾಗಿ ಕಟ್ಟಿ ಅಷ್ಟು ಮಾಡ್ಕೊಳ್ಳೋದು, ಅದನ್ನು ಸಿದ್ಧ ಮಾಡ್ಕೊಳ್ಳೋದು. ಈ ಸಿದ್ಧ ಮಾಡ್ಕೊಳ್ಳೋ ತನಕ ಯುದ್ಧ ನಿಂತಿರತ್ತೆ. ಅವನು ಅದನ್ನು ಸರಿ ಮಾಡ್ಕೊಳ್ಳೋ ತನಕ ಇವನು ಅವನ ಮೇಲೆ ಆಕ್ರಮಣ ಮಾಡೋಲ್ಲ, ಬೇರೆಯವರು ಮಾಡೋಲ್ಲ. ಇದು ಯುದ್ಧ ನಿಯಮಗಳಲ್ಲೇ ಒಂದು. ಏನಂದರೆ ಅವನು ಸನ್ನದ್ಧನಾಗದೇ ಇದ್ದಾಗ ಯುದ್ಧ ಮಾಡಬಾರದು ಅಂತ.
ಹ್ಞೂ ಹ್ಞೂ
ಸನ್ನದ್ಧನಾಗದೇ ಇದ್ದಾಗ ಅಂದರೆ ಅವನಲ್ಲಿ ಈಗ ಅವನ ರಥದಲ್ಲಿ ಆಯುಧಗಳನ್ನು ತುಂಬಿಟ್ಕೊಂಡಿರ್ತಾ ಇದ್ರು. ತುಂಬ ಆಯುಧಗಳಿರ್ತಿತ್ತು. ನಾವು ನೋಡ್ತಿರೋ ಇರೋ ರಥ ಅಲ್ಲ ಅದು, ಅದು ಸಾಕಷ್ಟು ಎಲ್ಲ ತರಹದ ಆಯುಧಗಳು ತುಂಬಿರ್ತಾ ಇತ್ತು. ಕೈ ಹಾಕಿದರೆ ಯಾವುದು ಬೇಕಾ ಸಿಗೋ ಥರನೂ ಇರ್ತಾ ಇತ್ತು. ಸುಮ್ಮನೆ ಒಂದು ಕಡೆಗೆ ತುಂಬಿಸಿರೋದಲ್ಲ. ಅದು ಖಾಲಿ ಆಗಿಬಿಟ್ರೆ ಅವನು ಮತ್ತೆ ಆಯುಧಗಳನ್ನು ತುಂಬಿಸಿಕೊಳ್ಳೋದಂಕ ಯುದ್ಧ ನಿಲ್ಲಿಸಬೇಕು ಅಂತಲೇ ನಿಯಮ. ಆಗೇನಾಗ್ತಾ ಇತ್ತು ಅಂದರೆ ಬೇರೆ ವಾಹನಗಳು ಬರ್ತಾ ಇದ್ವು, ಬೇರೆ ರಥಗಳು. ಅವುಗಳ ಕೆಲಸ ಏನು ಅಂದರೆ ಯಾರಿಗೆ ಖಾಲಿಯಾಗಿದೆ ಅವರಿಗೆ ತುಂಬಿಸ್ತಾ ಇದ್ವು ಅವು. ಅಥವಾ ಇವನೇ ಇದನ್ನು ರಥ ತಗೊಂಡೋಗಿ ಮತ್ತೆ ತುಂಬಿಸ್ಕೊಂಡು ಬರೋದು ಇರ್ತಾ ಇತ್ತು. ಅದು ಏನಾದರೂ ಆಗಲಿ, ಆಯುಧ ಖಾಲಿಯಾಗಿದೆ ಅಂತ ಅಂದರೆ ಯುದ್ಧ ಇಲ್ಲ.
ಓಕೆ,
ಇವನ ಕೈಯಲ್ಲಿ ಇಲ್ಲ ಅಂತ ಅಂದಾಗಲೂ ಯುದ್ಧ ಇಲ್ಲ. ಆದರೆ ಅಲ್ಲೊಂದು ಬಹಳ ಸೂಕ್ಷ್ಮ ಇದೆ. ಅವನ ಕೈಯಲ್ಲಿ ಆಯುಧ ಇಲ್ಲದೇ ಇದ್ದಾಗಲೇ ಸಂಹಾರ ಮಾಡೋಕ್ಕೆ ಸಾಧ್ಯ.
ಎಕ್ಸಾಕ್ಟ್ಲಿ.
ಅದನ್ನು ಹೆಂಗೆ ಮಾಡ್ತಾ ಇದ್ರು ಅಂದರೆ ಆಯುಧ ತುಂಡರಿಸಿ ಮರುಕ್ಷಣ ಕೊಲ್ತಾ ಇದ್ರು.
ಕೊಲ್ತಾ ಇದ್ರು, ಹೌದು.
ಅಂದರೆ ಅದರ ಜೊತೆ ಜೊತೆಗೆ ಅಂತಲೇ ಕೊಂದು ಬಿಡ್ತಾ ಇದ್ರು.
ಅದೇ ಥರ ಸುಮ ಸುಮಾರು ಜನರು ಕೊಂದು
ತುಂಬ ಜನನ ಕೊಂದಿದ್ದಾರೆ. ಬಾಣವನ್ನು, ಬಿಲ್ಲನ್ನು ಕತ್ತರಿಸಿ ಮರುಕ್ಷಣವೇ ಅಂತ.
ಹ್ಞೂ
ಬಿಲ್ಲನ್ನು ಕತ್ತರಿಸಿ ಅದಾದ ಮೇಲೆ ಸಮಯ ಕೊಟ್ಟರು ಅಂದರೆ ಸಮಯ ಬಿಡ್ತಾ ಇದ್ರು. ಅವನು ಅದನ್ನೇನೋ ಮಾಡೋಕ್ಕೆ ಶುರು ಮಾಡೋದ್ನ ಅವನು, ಆಗ ಅವನನ್ನು ಬಿಡ್ತಾ ಇದ್ರು ಅದಾಗೋ ತನಕ. ಹಾಗಾಗಿ ಇಲ್ಲಿ ಅವನು ಶಿಂಜಿನಿಯನ್ನು ಕತ್ತರಿಸಿದ ಹುರಿಯನ್ನು ವಿಜ್ಯಂ ಧನು ಅಥಾದಿಜ್ಯಂ ಕೃತ್ವ ದ್ರೋಣಿರಮಿತ್ರ, ಮತ್ತೆ ಅವನು ಅದನ್ನು ಕಟ್ಟಿಕೊಂಡ ಅಂತ. ಕಟ್ಟಿಕೊಂಡು ಸಾವಿರಾರು ಬಾಣಗಳನ್ನು ಪಾಂಡ್ಯನ ಮೇಲೆ ಬಿಡ್ತಾನೆ. ಹೀಗೆ ಯುದ್ಧ ಮುಂದುವರಿಯುತ್ತೆ ಇಬ್ಬರಲ್ಲಿ. ashwatthama ಅವನ ಚಕ್ರರಕ್ಷಕರನ್ನು ಕೊಲ್ತಾನೆ. ಅಂದರೆ ಎರಡು ರಥದ ಆ ಕಡೆ ಈ ಕಡೆ ಮತ್ತೆ ಎರಡು ರಥಗಳಿರ್ತಾವಲ್ಲ, ಇಬ್ಬರು ಮಹಾವೀರರು ಇರ್ತಾರೆ ಅಲ್ಲೂ ಚಕ್ರರಕ್ಷಕರು ಅಂತ, ಚಕ್ರರಕ್ಷರು ಅಥವಾ ಚಕ್ರರಕ್ಷಕರು ಅಂತ ಅವರನ್ನು ಕೊಲ್ತಾನೆ. ashwatthama ಅವನ ಜೊತೆಗೆ ಯುದ್ಧ ಮಾಡ್ತಾ ಮಾಡ್ತಲೇ ಅವನ ಸೇನೆಯ ಮೇಲೂ ಆಕ್ರಮಣ ಮಾಡ್ತಾನೆ. ಏ ಏ ದದೃಶಿರೇ ತತ್ರ ವಿಸ ವಿಸಂಜ್ಞಾ ಪ್ರಾಯಶೋ ಭವನ್ ಅಂತ. ಅದು ಹೇಗೆ ashwatthama ನ ಆಕ್ರಮಣ ಇರುತ್ತೆ ಅಂತ ಅಂದರೆ, ಅದು ಬಂದು ತಾಗೋದಲ್ಲ, ಅವನ ಕಡೆ ನೋಡಿದರೆ ಸಾಕು ಅವರಿಗೆ ಪ್ರಜ್ಞೆ ತಪ್ಪತ್ತೆ ಅನ್ನುವ ತರಹದಲ್ಲಿ ಕಾಣಿಸ್ಕೊಳ್ತಾನೆ ಅವನು. ತಮಂತಕಮಿವ ಕ್ರುದ್ಧಂ ಅಂತಕಾಲೋಂತ ಕೋಪಮಂ ಅಂತ. ಅಂದರೆ ಯಮನನ್ನೇ ಅಂತ್ಯಗೊಳಿಸುವ ಅಷ್ಟು ಸಿಟ್ಟಿನಲ್ಲಿ ಅವನು ಯುದ್ಧ ಮಾಡೋದು ಕಾಣಿಸುತ್ತೆ. ಯಾವಾಗ ಈ ತರಹ ತನ್ನ ಸೇನೆಯ ಮೇಲೆಯೇ ಅವನ ಆಕ್ರಮಣ ಆರಂಭ ಆಯಿತೋ ಆಗ ಪಾಂಡ್ಯ ಅಸ್ತ್ರ ಪ್ರಯೋಗಕ್ಕೆ ಮುಂದಾಗ್ತಾನೆ. ವಾಯುವ್ಯಾಸ್ತ್ರವನ್ನು ಪ್ರಯೋಗಿಸ್ತಾನೆ. ವಾಯುವ್ಯಾಸ್ತ್ರವನ್ನು ಇದು ಗಮನಿಸಬೇಕಾದದ್ದು. ಅಸ್ತ್ರಗಳು ಎಲ್ಲರಿಗೂ ಗೊತ್ತಿರ್ತಾ ಇತ್ತು, ಆದರೆ ಅದು ಎಷ್ಟು ಕೊನೆಯ ಆಯ್ಕೆಯಾಗಿ ಇಟ್ಕೋತಾ ಇದ್ರು ಅಂತಂದರೆ, ಅಂದರೆ ಸಮೂಹನಾಶಕವಾದ ಅಸ್ತ್ರಗಳು ಅಂತ ಬಂದರೆ, ಆಯುಧಗಳು ಅಂತ ಬಂದ ಕೂಡಲೇ ಅದಕ್ಕೆ ಕೊನೆಯ ಆದ್ಯತೆ.
ಹ್ಞೂ
ಹಾಗಾಗಿ ಅವನು ಇಷ್ಟು ಕಾಲ ಆದ ಮೇಲೆ ಈಗ ashwatthama ಈ ತರಹ ತನ್ನೊಡನೆಯೂ ಯುದ್ಧ ಮಾಡ್ತಾ ಸಮಕಾಲದಲ್ಲಿಯೇ ತನ್ನ ಇಡೀ ಸೇನೆಯ ಮೇಲೆ ಲಕ್ಷ ಲಕ್ಷ ಬಾಣಗಳನ್ನು ಬಿಡೋದಕ್ಕೆ ಆರಂಭ ಮಾಡಿದಾಗ ಅದನ್ನು ಎದುರಿಸೋದಕ್ಕೆ ಇವನಿಗೆ ಬಾ ಬಿಲ್ಲಿನಿಂದ ಸಾಧ್ಯ ಇಲ್ಲ ಅಂತಂದಾಗ ಅವನು ವಾಯವ್ಯಾಸ್ತ್ರವನ್ನು ತೆಗೆದುಕೊಳ್ತಾನೆ. ಆದರೆ ಅದಕ್ಕೆ ಪ್ರತಿಯಾಗಿ ಇವನು ashwatthama ಅಸ್ತ್ರಪ್ರಯೋಗಕ್ಕೆ ಮುಂದಾಗೋದಿಲ್ಲ. ಬದಲಿಗೆ ಅವನು ಅಷ್ಟೇ ವೇಗವಾಗಿ, ಅಂದರೆ ಅಸ್ತ್ರದಷ್ಟೇ ಶಸ್ತ್ರಪ್ರಯೋಗವನ್ನು ಮಾಡಿ ಅವನ ಧ್ವಜವನ್ನು ತುಂಡರಿಸ್ತಾನೆ. ತಸ್ಯ ನಾನದತಃ ಕೇತುಂ ಚಂದನಾಗುರುಭೂಷಿತಂ ಅಂತ. ಹಾಂ, ನೀವು ಹೇಳ್ತಾ ಇದ್ರಲ್ಲ ಅವರ ಆ ಸೌಂದರ್ಯ ಪ್ರಜ್ಞೆ ಅಂತ. ಧ್ವಜವನ್ನು ಕತ್ತರಿಸಿದ ಚಂದನ ಅಗುರುಭೂಷಿತಂ ಅಂತ, ಅದಕ್ಕೂ ಕೂಡ ಚಂದನ ಮತ್ತು ಅಗರುಗಳ ಪರಿಮಳ ಇತ್ತು ಅಂತ, ಧ್ವಜಸ್ತಂಭಕ್ಕೆ ಧ್ವಜಕ್ಕೆ ಕೂಡ ಅಂತ. ಮಲಯಾಚಲದಂತೆ ಇತ್ತು ಅದು ಅಂತ, ಮಲೆಯ ಪ್ರತಿ ಪ್ರತಿಮಂ ಅಂತ, ಮಲಯಾಚಲದಂತೆ ಇತ್ತು ಅಂತ. ಅಂದರೆ ಮಲೆಯ ಪರ್ವತದ ಧ್ವಜ ಅಲ್ವಾ ಅವನದ್ದು. ಅದನ್ನು ಕತ್ತರಿಸ್ತಾನೆ ashwatthama. ಮರುಕ್ಷಣದಲ್ಲಿ ಅವನ ಸಾರಥಿಯನ್ನು ಕೊಲ್ತಾನೆ.
ಓಕೆ.
ಹ್ಞೂ ಅದರ ಮರುಕ್ಷಣದಲ್ಲಿ ಅವನ ಧನಸ್ಸನ್ನು ಕೊಲ್ತಾನೆ ಅರ್ಧಚಂದ್ರ ಅನ್ನುವ ಬಾಣದಿಂದ. ಅದರ ಮರುಕ್ಷಣದಲ್ಲಿ ವ್ಯಧಮತ್ತಿಲಶೋ ರಥಂ ಅಂತ ಅವನ ರಥವನ್ನು ಪುಡಿ ಮಾಡ್ತಾನೆ. ಹೇಗೆ ಅಂದರೆ ಎಳ್ಳು ಕಾಳಿನಷ್ಟು ಪುಡಿ ಮಾಡಿಬಿಡ್ತಾನೆ ಅವನ ರಥವನ್ನು ಅಂತ, ಅಷ್ಟು ಪುಡಿ ಪುಡಿ ಮಾಡ್ತಾನೆ. ಅದಕ್ಕೆ ಪ್ರತಿಯಾಗಿ ಅವನ ಅಸ್ತ್ರಗಳನ್ನು ಪ್ರಯೋಗ ಮಾಡ್ತಾ ಹೋಗ್ತಾನೆ ಪಾಂಡ್ಯ. ಅಸ್ತ್ರಗಳಿಗೆ ಈಗ ಪ್ರತಿಯಾಗಿ ಮತ್ತೆ ashwatthama ಅಸ್ತ್ರಗಳನ್ನೇ ಆರಂಭ ಮಾಡ್ತಾರೆ. ಅಸ್ತ್ರೈರಸ್ತ್ರಾಣಿ ಸಂವಾರ್ಯ ಚಿತ್ವಾ ಸರ್ವಾಯುಧಾನಿ ಚ ಪ್ರಾಪ್ತಮಪ್ಯಹಿತಂ ದ್ರೋಣಿ ನಜಘಾನ ರಣೇಪ್ಸಯ ಅಂತ. ಅಷ್ಟು ಅದೇ ಹೊತ್ತಿಗೆ ಏನಾಗುತ್ತೆ ಅಂತ ಅಂದರೆ, ಇವನಿಗೆ ರಥ ಇಲ್ವಲ್ಲ, ಅಷ್ಟೊತ್ತಿಗೆ ಅವಳೊಂದು ಆನೆ ಆ ಕಡೆ ಬರ್ತಾ ಇರುತ್ತೆ, ಯಾವುದೋ ಒಂದು ಆನೆ.
ಓಕೆ.
ಅದರ ಅದರ ಮೇಲಿನ ಅಶ್ವಾರೋಹಿಯನ್ನು ಯಾರೋ ಕೊಂದಿರ್ತಾರೆ, ಹತೇಶ್ವರೋ ದಂತಿವರಹ. ಅದಕ್ಕೇನೋ ಗಾಯ ಆಗಿರೋಲ್ಲ, ಅದರ ಎಲ್ಲ ವ್ಯವಸ್ಥೆಗಳು ಹಾಗೇ ಇರುತ್ತೆ, ಸುಕಲ್ಪಿತ ಅಂತ. ಅದೇನಾಗಿರುತ್ತೆ, ಅದ್ರ ಮೇಲಿರೋ ಎಲ್ಲೋ ಯುದ್ಧ ನಡೀತಾ ಇರುವ ಕೊಂದಿರ್ತಾರೆ, ಅದು ಓಡ್ಕೊಂಡ್ ಬರ್ತಾ ಇರುತ್ತೆ, ಒಟ್ಟು ಓಡ್ತಾ ಇರುತ್ತೆ. ಅದನ್ನು ನೋಡಿ ಇವನೇನು ಮಾಡ್ತಾನೆ, ಪಾಂಡ್ಯರಾಜ ಅದರ ಮೇಲೆ ಏರ್ಕೊಳ್ತಾನೆ. ಅದರ ಮೇಲೆ ಏರಿ ಅಲ್ಲಿಂದ ತೋಮರವನ್ನು ಇವನ ಮೇಲೆ ಎಸಿತಾನೆ. ಆ ತೋಮರ ಹೇಗೆ ಹಾರಿ ಬರುತ್ತೆ ಅಂತ ಅಂದರೆ, ಆಚೆ ಈಚೆ ಇದ್ದವರು ashwatthama ಸತ್ತ ಅಂತ ಅಂದ್ಕೊಂಡ್ಬಿಡ್ತಾರೆ. ಹತೋಸ್ಯ ಸೌ ಇತ್ಯಸಕೃನ್ ಮುದಾನದನ್ನ, ಅವನ ಕಡೆಯವರು ಅಂದರೆ ಪಾಂಡವರ ಸೇನೆ ಅಥವಾ ಇವನ ಸೇನೆಯೇ ಇತ್ತಲ್ಲ, ಅವರು ಖುಷಿಪಟ್ಟು ಬಿಡ್ತಾರೆ, ಮುಗೀತು ಇಲ್ಲಿಗೆ ashwatthama ನ ಕಥೆ ಅಂತ. ಹಾಗೆ ಅದು ಬರುತ್ತೆ ಅವನ ಕಡೆಗೆ. ಆದರೆ ಅದು ಕೆಲಸ ಮಾಡುತ್ತೆ, ಅದು ಬಂದಿದ್ದು ಅದನ್ನು ತಡೆಯೋಕ್ಕಾಗಲ್ಲ ashwatthama ನಿಗೆ. ಅದು ಬಂದು ಅವನ ಕಿರೀಟಕ್ಕೆ ತಾಗಿ ಕಿರೀಟವನ್ನು ಚೂರು ಚೂರು ಆಗಿಸಿಬಿಡತ್ತೆ. ಸ್ವಲ್ಪ ಕೆಳಗೆ ಬಂದರೆ ಅವನಿಗೆ ತಾಗ್ತಾ ಇತ್ತು, ಆದರೆ ಆ ಮಟ್ಟಕ್ಕೆ ಅದು ಹೋಗಿಬಿಡತ್ತೆ. ಯಾವಾಗ ಕಿರೀಟ ಬಿತ್ತೋ ಅವನು ಸಿಟ್ಟು ಜಾಸ್ತಿ ಆಗುತ್ತೆ. ಈಗ ಕಿರೀಟವನ್ನು ಕೆಡವೋದು ಅನ್ನೋದು ಅದು ಬಹಳ ಅವಮಾನಿಸಿದಂತೆ ವೀರರಿಗೆ,
ಆಲ್ಮೋಸ್ಟ್ ಸೋಲಿಸಿದ ಹಾಗೆ.
ಹಾ ಸೋಲಿಸಿದಾಗೆ ಅಂತ. ಆ ಅವನು ಭಾಳ ಸಿಟ್ಟಾಗ್ತಾನೆ, ಕುದಿತಾನೆ ashwatthama. ಪ್ರಜಜ್ವಾಲ ಅಂತ, ಪರೇಣ ಮನ್ಯುನ, ಕುದಿತಾನೆ. ನಾವು ಸಿಟ್ಟು ಬಂದು ಕುಯ್ ಕುದಿಯೋದು ಅಂತ ಹೇಳ್ತೀವಲ್ಲ, ಹಾಗಾಗ್ತಾನೆ.
ಈ ಆ ಆನೆಯ ಪಾದರಕ್ಷಕರಿರ್ತಾರಲ್ಲ, ಅವರನ್ನು ಐದೈದು ಬಾಣಗಳನ್ನು ಬಿಟ್ಟು ಕೊಲ್ತಾನೆ ashwatthama. ಮರುಕ್ಷಣದಲ್ಲಿ ನೃಪಸ್ಯ ಬಾಹೂಚ ಶಿರೋಥ ಚ ತ್ರಿಭಿಹಿ, ಮೂರು ಬಾಣವನ್ನು ಬಿಟ್ಟು ಅವನ ಎರಡೂ ಕೈಗಳು ಮತ್ತು ಶಿರಸ್ಸನ್ನು ಕತ್ತರಿಸಿಬಿಡ್ತಾನೆ ashwatthama.
ಓ ಹ್ಞೂ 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 ಅಲ್ಲಿಗೆ ಪಾಂಡ್ಯನ ಕತೆ ಮುಗೀತು.
ಹಾಂ, ಆ ತಲೆಗೂ ಒಂದು ಹೊಳಪಿತ್ತಂತೆ, ಕೆಳಗೆ ಬಿತ್ತಲ್ಲ ಅದು. ಆ ಶಿರಶ್ಚ ತತ್ಪೂರ್ಣ ಶಶಿಪ್ರಭಾನನಂ ಸರೋಷ ತಾಮ್ರಾಯತ ನೇತ್ರ ಮುನ್ನಸಂ ಕ್ಷಿತೌ ವಿಬಭ್ರಾಜ ಪತತ್ಸ ಕುಂಡಲಂ ವಿಶಾಖಯೋರ್ ಮಧ್ಯಗತ ಶಶೀಯಥ ಅಂತ. ತುಂಡಾಗಿ ಬಿದ್ದ ತಲೆ ಕೂಡ ಹೊಳಿತಾ ಇತ್ತಂತೆ ಅದು. ಯಾಕೆಂದರೆ ಅವನ ಮುಖ ಅಷ್ಟು ಸುಂದರವಾಗಿತ್ತು, ಪೂರ್ಣಚಂದ್ರನ ಥರ ಇತ್ತು. ಯುದ್ಧ ಮಾಡ್ತಾ ಇದ್ದ ಕೊನೆಯ ಹಂತ ಅಲ್ವಾ, ಆ ರೋಷ, ಅದರಿಂದಾಗಿ ಕಣ್ಣು ಕೆಂಪಾಗಿತ್ತು ಅದು. ಹಾಗಾಗಿ ಅದಕ್ಕೂ ಕೂಡ ಅಂದರೆ ಇದು ಹಾಗೆ ಇತ್ತಂತೆ, ಕಿರೀಟ ಹಾಗೆ ಇತ್ತಂತೆ ಅದು ಕೆಳಗೆ ಬಿದ್ದಾಗಲೂ. ಹಾಗಾಗಿ ಕೆಳಗೆ ಬಿದ್ದರೂ ತೇಜಸ್ಸು ಮಾಸಿರಲಿಲ್ಲ ಪಾಂಡ್ಯನದ್ದು ಅಂತ ಹೇಳ್ತಾರೆ. ಪಾಂಡ್ಯರಾಜ ಸತ್ತ ಕೂಡಲೇ krishna ತ್ವರೆಯಿಂದ arjuna ನಿಗೆ ಹೇಳ್ತಾನೆ, ಪಶ್ಯಾತಿ ಮಾನ್ಯಂ ರಾಜಾನಂ ಅಪಯಾತಾಂಶ್ಚ ಪಾಂಡವಾನ್. ಅಂದರೆ ಅತ್ಯಭಿಮಾನಿಯಾಗಿದ್ದಂತಹ ಪಾಂಡ್ಯರಾಜನ ಮರಣ ಆಗಿದೆ. ashwatthama ಸಂಕಲ್ಪಬದ್ಧನಾಗಿ ದಾಳಿ ಮಾಡ್ತಾ ಇದ್ದಾನೆ. ಅಂದರೆ ಸುಮ್ಮನೆ ಯುದ್ಧ ಅಂತ ಮಾಡ್ತಾ ಇಲ್ಲ ಇವತ್ತವನು. ಯುದ್ಧಕ್ಕೆ ಹೋಗಬೇಕು, ಯುದ್ಧ ಮಾಡಬೇಕು, ಎಷ್ಟು ಜನ ಆಗುತ್ತೋ ಅಷ್ಟು ಜನ ಸಂಹರಿಸಬೇಕು ಅನ್ನೋ ತರಹದ ಒಂದು. ಇಲ್ಲ, ನಾನು ಇವತ್ತೇನೋ ಒಂದು ಮಾಡಿಯೇ ಮಾಡ್ತೀನಿ ಅಂತ ಬರೋದಿದೆಯಲ್ಲ, ನಾವು ನೋಡಿದ್ವಲ್ಲ ಅದನ್ನು ಹದಿನಾರು ದಿನಗಳಲ್ಲಿ. ಅಶ್ವತ್ಥಾಮನಶ್ಚ ಸಂಕಲ್ಪಾತ್ ಅಂತ ಹೇಳ್ತಾನೆ. ಅಂದರೆ ನೋಡಿದರೆ ಇವತ್ತು ashwatthama ಏನೋ ನಿರ್ಣಯ ಮಾಡಿಕೊಂಡೇ ಬಂದಾಗಿದೆ ಅಂತ. ಮತ್ತು ಕರ್ಣೇನ, ಕರ್ಣ ಕೂಡ ಏನೋ ನಿರ್ಣಯ ಮಾಡ್ಕೊಂಡು ಬಂದಂತಿದೆ. ಅವನು ಸೃಂಜಯರ ಮೇಲೆ ದಾಳಿ ಮಾಡ್ತಾ ಇದ್ದಾನೆ, ಪಾಂಚಾಲರ ಮೇಲೆ ದಾ ದಾಳಿ ಮಾಡ್ತಾ ಇದ್ದಾನೆ ಅಂತ ಅದನ್ನು ನೋಡು ಆ ಕಡೆ ಅಂತ ಹೇಳ್ತಾನೆ arjuna ನಿಗೆ krishna. ಅದನ್ನು ಕೇಳಿ ಆ ಕಡೆಗೆ ನನ್ನ ರಥವನ್ನು ಓಡಿಸು ಅಂತ arjuna ಹೇಳ್ತಾನೆ. ರಥ ಅತ್ಯಂತ ವೇಗವಾಗಿ ಹೋಗಿ ಕರ್ಣನ ಎದುರು ನಿಂತ್ಕೊಳ್ಳುತ್ತೆ. ಯಾಕೆ ಅಂದರೆ ಕರ್ಣ ಆ ಕಡೆ ಜೋರಾಗಿ ಆಕ್ರಮಣ ಮಾಡ್ತಾ ಇರ್ತಾನೆ ಇನ್ನೊಂದು ಕಡೆ. ಇಲ್ಲ ashwatthama ಒಂದು ಕಡೆ ಮಾಡ್ತಾ ಇದ್ದರೆ, arjuna ಒಂದು ಕಡೆ ಮಾಡ್ತಾ ಇದ್ದರೆ, ಇನ್ನೊಂದು ಕಡೆಯಲ್ಲಿ ಕರ್ಣ ದಾಳಿ ಮಾಡ್ತಾ ಇರ್ತಾನೆ. ಕರ್ಣಸ್ಯ ಪಾಂಡವಾನಾಂಚ ಯಮರಾಷ್ಟ್ರ ವಿವರ್ಧನ, ದೊಡ್ಡ ಯುದ್ಧ ಮತ್ತೆ ಆರಂಭ ಆಗುತ್ತೆ. ಒಂದು ಕಡೆಯಲ್ಲಿ ಕರ್ಣ, ಇನ್ನೊಂದು ಕಡೆ ಪಾಂಡವ ವೀರರು. ಯಮರಾಷ್ಟ್ರವನ್ನು ಹೆಚ್ಚಿಸುವ ಯುದ್ಧ ಅಂತ ಈ ಯಮರಾಷ್ಟ್ರ ವಿವರ್ಧನ ಅಂತ.
ಓಕೆ.
ಕರ್ಣ ದೊಡ್ಡ ಪ್ರಮಾಣದಲ್ಲಿ ಪಾಂಚಾಲ ಸೇನೆಯ ಮೇಲೆ ಆಕ್ರಮಣ ಮಾಡ್ತಾ ಇರ್ತಾನೆ. ಅಂದರೆ ಇವ್ರು ಹೋದರೂ ಕೂಡ, ಅಂದರೆ arjuna ಹೋಗಿ ಹೋದರೂ ಕೂಡ ಅಲ್ಲಿ ಮತ್ತೊಂದು ಏನೋ ಒಂದು ಎರಡು ಪಕ್ಷದ ಯುದ್ಧ ಆರಂಭ ಬಿಡುತ್ತಲ್ಲ, ಗುಂಪು ಅಂತ. ಪಾಂಚಾಲ ವೀರರನ್ನು ದೊಡ್ಡ ಪ್ರಮಾಣದಲ್ಲಿ ಹದಿನೈದು ಜನ ಮಹಾರಥರನ್ನು, ಪಾಂಚಾಲರ ಮಹಾರಥರನ್ನು ಕರ್ಣ ಕೊಲ್ತಾನೆ.
ಓಕೆ.
ಇಲ್ಲಿ ನಾವು ಮೊದಲಿಂದ ಗಮನಿಸ್ತಾ ಇದ್ದೀವಿ, ಪಾಂಡವರ ಸೇನೆಯಲ್ಲಿ ಅದು Bheeshma, Drona ಎಲ್ಲರೂ ಕೂಡ ಅತಿ ಹೆಚ್ಚು ಜನರನ್ನು ಯಾರನ್ನು ಕೊಂದಿದ್ದು ಅಂದರೆ ಪಾಂಚಾಲರನ್ನು.
ಹ್ಞೂ ಹ್ಞೂ
ಅಷ್ಟು ಜನರನ್ನು ಕೊಲ್ಲುವಾಗ ಅವರಿಗೆಲ್ಲ ಹೆಚ್ಚು ಹೆಸರು ಬಂದಿದ್ದೇ ಅವರದ್ದು. ಅಂದರೆ ಹೆಚ್ಚು ಜನ ವೀರರ ಹೆಸರು ಯಾವ ಸೇನೆಯದ್ದು ಬಂದಿದೆ ಅಂದರೆ ಪಾಂಚಾಲ ಸೇನೆಯದ್ದು. ಅಷ್ಟು ಹೆಸರೇ ಹೇಳಿದ್ದಾರೆ.
ಅಂದ್ರೆ ಅಷ್ಟೊಂದು ಜನ ವೀರರಿದ್ರು ಅಂತ.
ಹ್ಞೂ, ಅಷ್ಟೇ ಹೆಸರಾದರೂ ಮತ್ತು ಇಷ್ಟು ದಿನ ಆದಮೇಲೂ ಹದಿನಾರು ದಿನ ಆದಮೇಲೂ ಮತ್ತು ಮಹಾವೀರರಿದ್ದಾರೆ, ಹದಿನೈದು ಜನರನ್ನು ಕೊಂದರು ಅಂತ. ಹಾಗಾಗಿ ಆ ಆ ಪಾಂಚಾಲರು ಹೇಗೆ ಅಂತ ಅಂದರೆ ಅತಿ ಹೆಚ್ಚು ಸೇನಾ ಬಲವನ್ನು ಮೊದಲಿಂದ ಇಟ್ಕೊಂಬಂದವರು. ಒಂದು ದ್ರುಪದ ಮಹತ್ವಾಕಾಂಕ್ಷಿ ಅಲ್ಲ, ದೊಡ್ಡ ಸೇನೆ ಕಟ್ಕೊಂಡು ಕೂತಿದ್ದ ಅವನು ಅಂತ. ಇವರುಗಳು ಚಕ್ರವರ್ತಿಗಳಾಗಿದ್ದರು, ಇನ್ಯಾರೋ ಇನ್ಯಾವುದೋ ಕಾರಣಕ್ಕೆ ಹೆಸರಾಗಿದ್ದಿರ್ಬೋದು. ದೊಡ್ಡ ಸೇನೆ ಕಟ್ಟಿಕೊಂಡು ದ್ರುಪದ ಕುಳಿತಿದ್ದ. ಆ ಕಾಲದಲ್ಲಿ ಜರಾಸಂಧ ಬಹಳ ಪ್ರಖ್ಯಾತ ವೀರ, ಕಂಸ ಪ್ರಖ್ಯಾತ ವೀರನಾಗಿದ್ದ, krishna ಆ ಕಡೆ ಪ್ರಖ್ಯಾತ ವೀರನಾಗಿದ್ದ ಒಂದೊಂದು ಸಾಮ್ರಾಜ್ಯಗಳಲ್ಲಿ. ಈ ಕಡೆ ಭರತವಂಶೀಯರು ಯಾವಾಗಲೂ ಅವರು ಗಟ್ಟಿಯಾಗೇ ಇದ್ದರು Bheeshma ಕಾಲದಿಂದ. ಆದರೆ ದ್ರುಪದ ಮಾತ್ರ ಒಂದು ಗಟ್ಟಿ ಸೇನೆ ಕಟ್ಟಿಕೊಂಡು ಕೂತಿದ್ದ ಅವನು ಅಂತ. ಇದನ್ನು ನಾವು ಇವತ್ತು ಕೂಡ ಗಮನಿಸ್ಬೋದು. ಅಂದರೆ ಇವತ್ತಿನ ಜಿಯೋ ಪಾಲಿಟಿಕ್ಸಲ್ಲಿ ಕೂಡ ಗಮನಿಸ್ಬೋದು ಅಂತ. ದೊಡ್ಡ ಸೇನೆ ಕಟ್ಕೊಂಡು ಕೂತಿರ್ತಾರೆ, ಏನು ಯುದ್ಧನೇ ಮಾಡಿರ್ತಾರೆ ಅಂತೇನೂ ಹೇಳೋಕ್ಕಾಗಲ್ಲ ಯಾರ ಜೊತೆಗೂ. ಆದರೆ ಒಂದು ಭಾರೀ ಸೇನೆ ಇರುತ್ತೆ ಅವ್ರ ಹತ್ರ, ಭಾರೀ ಸೇನೆ ಇರುತ್ತೆ. ಅಮೇರಿಕಾ, ಚೀನಾ ಇವರೆಲ್ಲ ನೋಡ್ತೀವಲ್ಲ, ಅವ್ರು ಅವ್ರಿಗೇನೂ ಮಾಡಬೇಕಾಗಿಲ್ಲ, ಅವರು ಹೆದರ್ಸ್ಕೊಂಡು ಆಳ್ತಾ ಇರ್ತಾರೆ ಅಷ್ಟೇ. ನಾನು ಅವ್ರ ಹತ್ರ ಸೇನೆ ಇದೆ ಅಂತಲೇ ಒಂದು ಹೆದರ್ಸೋದಿದೆಯಲ್ಲ. ಈ ಯುದ್ಧದಲ್ಲಿ ಈ ಪಾಂಚಾಲರ ಸೇನೆ, ಅದರ ಪ್ರಭಾವ, ಅವರು ಪ್ರತಿಯೊಬ್ಬರೂ ಇಷ್ಟು ಇದಾಗಿರೋದು ನೋಡಿದರೆ ಪಾಂಚಾಲರು ಯುದ್ಧ ಮಾಡಿದ ಘಟನೆಗಳು ತುಂಬ ಕಡಿಮೆ ಇದೆ, ಎಲ್ಲೂ ಉಲ್ಲೇಖವೇ ಬರೋದಿಲ್ಲ.
ಮಹಾ Mahabharata ಯುದ್ಧಕ್ಕಿಂತ ಮುಂಚೆ.
ಹಾಂ, ಮುಂಚೆ ಯಾರ್ದ ಯಾರ್ದಾರು ಜೊತೆಗೆ ಯುದ್ಧ ಮಾಡಿದ್ರು ಅನ್ನೋದೆಲ್ಲ ಎಲ್ಲೂ ಇಲ್ಲ. ಆ ವೀರರು ಎಲ್ಲರೂ ಹೋಗಿ ಯುದ್ಧ ಮಾಡ್ಕೊಂಬಂದರೂ ಇಲ್ಲ. ಆದರೆ ಅವರು ಎಷ್ಟು ಆ ಯುದ್ಧ ಮಾಡದೆಯೂ ಕೂಡ ಯುದ್ಧ ನಿಷ್ಣಾತರಾಗಿದ್ದರು ಅಂದರೆ ನಿರಂತರ ಅದು ಎಷ್ಟು ಕವಾಯತುಗಳು ನಡೀತಾ ಇರ್ತಿತ್ತು ಅವರದ್ದು, ಎಷ್ಟು ಅದರ ತರಬೇತಿ ಪಡ್ಕೊಳ್ತಾ ಇರ್ ಇದ್ರು ಅನ್ನೋದು ಗೊತ್ತಾಗತ್ತೆ. ಅಂದರೆ ಇದೆಲ್ಲ ಏನು ಹೇಳುತ್ತೆ ಅಂತ ಅಂದರೆ, ಈ ಮನುಷ್ಯ ಅವತ್ತು ಇವತ್ತು ಒಂದೇ ಅನ್ನೋದಕ್ಕೆ ಇವೆಲ್ಲ ನಿದರ್ಶನ ಅಂತ. ಈ ಮನುಷ್ಯ ಅಂದರೆ ಈಗ ಒಂದೊಂದು ದೇಶಗಳು ಒಂದೊಂದು ಥರ ಯೋಚಿಸ್ತಾವಲ್ಲ, ಅವತ್ತು ಹಾಗೆ ಯೋಚಿಸಿವೆ ಅಂತ. ದೊಡ್ಡ ಸೇನೆ ಇಟ್ಕೋಬೇಕು ಅಂತ ಯೋಚನೆ ಮಾಡಿದವ್ರ ಸಂಖ್ಯೆ ಅಲ್ಲಿ ಕಡಿಮೆ ಇದೆ, ಆದರೆ ಪಾಂಚಾಲರಿಗಿದೆ ದೊಡ್ಡ ಸೇನೆ ಇಟ್ಕೊಂಡಿರಬೇಕು ಅಂತ. ಹಾಗೆ ಇವತ್ತು ಕೂಡ ಜಗತ್ತಲ್ಲಿ ಮನಸ್ಸು ಮಾಡಿದರೆ ಸೇನೆ ಕಟ್ಕೊಳ್ಳೋಕೆ ಇನ್ನೂ ಎಷ್ಟೋ ದೇಶಕ್ಕೆ ಸಾಧ್ಯ ಇದೆ, ಆದರೆ ಅವರೇನಷ್ಟು ತಲೆ ಕೆಡಿಸ್ಕೊಳ್ಳಲ್ಲ ಅದಕ್ಕೆ. ಆದರೆ ಕೆಲವು ರಾಷ್ಟ್ರಗಳು ಮಾತ್ರ ಸೇನೆಯನ್ನು ದೊಡ್ಡ ಮಾಡ್ಕೊಳ್ತಾ ಹೋಗ್ತಾರೆ. ಅದೆಲ್ಲ ಅವತ್ತೂ ಇತ್ತು ಅನ್ನೋದು ಗೊತ್ತಾಗತ್ತೆ.
ಸೊ ಭಾರತ ಕೂಡ ತನ್ನ ಸೇನೆಯನ್ನು ಜಾಸ್ತಿ ಮಾಡ್ತಾನೇ ಹೋಗ್ತಾ ಇದೆ ಅಲ್ವಾ?
ಹೌದು ಹೌದು ಹೌದು, ಈಗಲೂ ಮಾಡ್ಕೋತಾ ಇದೆ.
ಈಗಲೂ ಮಾಡ್ಕೋತಾ ಇದೆ. ಸೊ ಇದು ಭಾರತದ ಸಹಜ ಗುಣನ ಅಥವಾ ಇದು ಆಮೇಲೆ ಕಲ್ ಕಲ್ತ್ಕೊಂಡದ್ದ ಇದು?
ಈ Mahabharata ದ ಕಾಲ ಅಂತ ನೋಡಿದಾಗ ಆ ಕಾಲದಲ್ಲಿ ಅಥವಾ ರಾಮಾಯಣದ ಉಲ್ಲೇಖಗಳನ್ನು ಗಮನಿಸಿದಾಗ ಸೇನೆ ಗಟ್ಟಿ ಇಟ್ಕೋತಾ ಇದ್ರು ಇವರು ಅನ್ನೋ ಗೊತ್ತಾಗತ್ತೆ. ದೊಡ್ಡ ಸೇನೆಗಳನ್ನು ಇಟ್ಕೋತಾ ಇದ್ರು. ಯುದ್ಧ ಮಾಡ್ತಿದ್ರು ಮಾಡ್ತಿರ್ಲಿಲ್ಲ ಅಂತ ಹೇಳೋಕ್ಕಾಗಲ್ಲ. ಎಷ್ಟೋ ರಾಜರು ಬದುಕಿನಲ್ಲಿ ಒಂದು ಯುದ್ಧವನ್ನು ಮಾಡದೆ ಮಾಡೇ ಇಲ್ಲ ಅನ್ನೋ ಕಥೆಗಳು ಬರ್ತವೆ.
ಹ್ಞೂ
ಆದರೆ ಸೇನೆ ಗಟ್ಟಿ ಇರ್ತಾ ಇತ್ತು. ಆದರೆ ನಮ್ಮಲ್ಲಿ ಸೇನೆಗೆ ಲಕ್ಷ್ಯ ಕಡಿಮೆ ಕೊಟ್ಟಿದ್ದೆಲ್ಲಿ ಅಂದರೆ ಮುಂದೆ ಮುಂದಿನ ಕಾಲದಲ್ಲಿ ಈ ಆಕ್ರಮ ಆಕ್ರಮಣಕಾರರು ಬಂದ ಕಾಲ ಇದೆಯಲ್ಲ, ಘಸ್ನಿ ಘೋರಿ ಅಂತೆಲ್ಲ ಆ ಕಾಲದ ಕತೆಗಳನ್ನು ಹೇಳ್ತೀವಲ್ಲ, ಅಲ್ಲಿ ಸೀಮಿತ ಸೈನ್ಯಗಳನ್ನು ಇಟ್ಕೊಳ್ತಾ ಇದ್ರು ಇವರು. ಸೀಮಿತ ಸೈನ್ಯಗಳು ಅಂದರೆ ಇವರೇನು ದೊಡ್ಡ ಯುದ್ಧದ ನಿರೀಕ್ಷೆಯಲ್ಲೇ ಇರಲಿಲ್ಲ. ಹೆಚ್ಚು ಅಂದರೆ ಈ ಪಕ್ಕದ ರಾಜ್ಯದ ಒಂದು ಜೊತೆಗೆ ಅದೊಂದು ಸಣ್ಣ ಗಡಿ ಗಲಾಟೆ ಅಷ್ಟೇ ಅವರದ್ದು, ಅಷ್ಟೇ. ಯಾವುದೋ ಒಂದೂರು ನನಗೆ ಸೇರಬೇಕು, ಒಂದೂರು ನಿನಗೆ ಸೇರಬೇಕು ಅಂತ ಅಷ್ಟು. ಇನ್ನು ಕೆಲವರಲ್ಲಿ ನಾವು ಇತಿಹಾಸದಲ್ಲಿ ನೋಡಿದರೆ ಏನಂದರೆ ಅದ್ಯಾವುದೋ ಹಳೆ ದ್ವೇಷ, ನಮ್ಮ ಅಜ್ಜನ ಕೊಂದಿದ್ದ, ನಮ್ಮ ಅಪ್ಪನ ಸೋಲ್ಸಿದ್ದ, ಇಂಥ ದ್ವೇಷ ಇಟ್ಕೊಂಡು ಯುದ್ಧ ಬಿಟ್ಟರೆ ಈ ಈ ಆ ತರಹದಲ್ಲಿ ದೊಡ್ಡ ಸೇನೆ ಇಟ್ಟುಕೊಂಡು ಉಳಿದವ್ರನ್ನ ಹೆದರಿಸಬೇಕು ಅನ್ನೋ ಅಂಶ ಕಡಿಮೆ ಇತ್ತು. ಯಾವಾಗ ಆ ಸೇನೆಯ ಸಾಮರ್ಥ್ಯ ಕಡಿಮೆ ಇತ್ತೋ ಆವಾಗ ಭಾರತ ಪೆಟ್ಟು ತಿಂದಿದೆ. ನಮಗೆ ಬುದ್ಧಿ ಬಂದಿದ್ದು ಸ್ವಾತಂತ್ರ್ಯೋತ್ತರ ಅಂತ ಅನಿಸತ್ತೆ. ಯಾಕೆಂದರೆ ಈಗ ಬ್ರಿಟಿಷರ ಕಾಲದವರೆಗೂ ಕೂಡ, ಅಂದರೆ ಅವರೆಲ್ಲ ಬರೋಕ್ಕೆ ಸಾಧ್ಯವಾಗುವ ಕಾಲದವರೆಗೂ ಕೂಡ ಸೇನೆಯನ್ನು ಅಷ್ಟು ದೊಡ್ಡದಾಗಿ ಇಟ್ಕೊಂಡಿರಲಿಲ್ಲ. ಅದರ ನಂತರ ಭಾರತಕ್ಕೆ ಅದು ಅರ್ಥ ಆಗಿದೆ. ಹಾಗಾಗಿ ಅದರ ನಂತರ ಆ ತರಹದ ಸಾಧ್ಯವೇ ಆಗಿಲ್ಲ. ಈ ಗಡಿ ತಕರಾರು ಮಾಡ್ತಾ ಕೂತ್ಕೊಂಡಿರ್ಬೋದು ಅಷ್ಟು ಬಿಟ್ಟರೆ ಚೀನಾದಂಥ ದೇಶವು ನಮ್ಮನ್ನು ಮಾಡೋದಕ್ಕಾಗಿಲ್ಲ. ಹಾಗಾಗಿ ಇದು ಅತ್ಯಂತ ಪ್ರಾಚೀನ ಭಾರತದ ನಿಲುವು ಇವತ್ತು ಮತ್ತೆ ಅದೇ ಬಂದಿದೆ,
ಬಂದಿದೆ. ಅರವತ್ತೆರಡರ ಯುದ್ಧ ವಿಶೇಷವಾಗಿ ನಮ್ಮ ಸೇನೆಯ ಒಂದು ಬಲಹೀನತೆ, ಅಂದರೆ ಬಲಹೀನತೆ, ಸೇನೆ ಬಲಹೀನವಾಗಿರಲಿಲ್ಲ, ಸೇನೆ ಕಡಿಮೆ ಇತ್ತು, ಉಪಕರಣಗಳಿರಲಿಲ್ಲ, ಟೆರೇನ್ ಗೊತ್ತಿರಲಿಲ್ಲ.
ಸಾಕಾಗಿರಲಿಲ್ಲ.
ಸೊ ಅದಾದ ನಂತರ ನಮ್ಮ ಭಾರತ ಬಹಳಷ್ಟು ಪಾಠಗಳನ್ನ ಕಲ್ತ್ಕೊಳ್ತು ಅಂತ ನನಗನ್ಸುತ್ತೆ.
ಕರ್ಣ ತುಂಬ ಭಯಂಕರವಾಗಿ ಈ arjuna ಬರುವ ಮೊದಲು ಆಕ್ರಮಣ ಮಾಡ್ತಾ ಇರ್ತಾನೆ. arjuna ರಥ ಹೋದರೂ ಕೂಡ arjuna ಅವನ ಜೊತೆಗೆ ಯುದ್ಧ ಮುಂದುವರ್ಸಲ್ಲ. ಅಲ್ಲಿ ಬೇರೆ ಏನೋ ಆಗತ್ತೆ, ಏನಾಗತ್ತೆ ಅಂತ ಹೇಳಲ್ಲ. ಯಾಕೆಂದರೆ ಕರ್ಣನ ಎದುರಿಗೆ arjuna ರಥ ಹೋಯಿತು ಅಂತ ಹೇಳ್ತಾರೆ, ಅದ್ರ ಯುದ್ಧದ ಸಂದರ್ಭ ಇಲ್ಲ. ಅಲ್ಲಿ ಬೇರೆ ನಾವು ನೋಡಿದ್ವಲ್ಲ, ಇನ್ಯಾರೋ ಎಳೆದು ಬಿಡ್ತಾರೆ ಅನ್ನೋ ಥರ ಏನೋ ಆಗಿರಬೇಕು. ದೊಡ್ಡ ಪ್ರಮಾಣದಲ್ಲಿ ಸೇನೆ ನಾಶ ಮಾಡ್ತಾ ಇರುವಾಗ ಕರ್ಣನನ್ನು ಎದುರಿಸೋದಕ್ಕೆ ಪಾಂಚಾಲ ಪುತ್ರರು ಮತ್ತು ದ್ರೌಪದಿಯರು ಬಂದರು ಅಂತ. ಪಾಂಚಾಲ ಪುತ್ರರು ಅಂದರೆ ದೃಷ್ಟದ್ಯುಮ್ನಾದಿಗಳು ಬಂದರು. ದೃಷ್ಟದ್ಯುಮ್ನ, ಶಿಖಂಡಿ, ಇನ್ನು ದ್ರುಪದನ ಮಕ್ಕಳುಗಳು ಯಾರು ಉಳ್ಕೊಂಡಿದ್ರು ಅವರುಗಳು ನುಗ್ಗಿದ್ರು. ಮತ್ತು ದೃ ದೃಪ ಇವರು ಇವರು ಉಪಪಾಂಡವರುಗಳು ಅವನನ್ನು ಎದುರಿಸೋದಕ್ಕೆ ನುಗ್ ನುಗ್ಗುತ್ತಾರೆ.
ಅಲ್ಲಿಗೆ ಇನ್ನೊಂದು ಕಂತನ್ನು ನಾವು ಮುಗಿಸಿದ್ವಿ. ಈ ಒಂದು ಇದರಲ್ಲಿ ಪಾಂಡ್ಯರಾಜನ ಸಾವನ್ನು ನಾವು ನೋಡಿದ್ವಿ. ಆಮೇಲೆ arjuna ಮತ್ತು ಕರ್ಣನ ಮಧ್ಯದ ಕಾಳಗ ಶುರುವಾಗುತ್ತಾ ಅನ್ನೋ ಲಕ್ಷಣಗಳು ಕಾಣ್ತಾ ಇವೆ. ಯಾಕೆಂದರೆ ನಾವೆಲ್ಲ ಅದನ್ನು ನಿರೀಕ್ಷೆ ಮಾಡ್ತಾ ಇದ್ದೀವಿ. ಯಾಕೆಂದರೆ ಹದಿನಾರನೇ ದಿನ ಆಗಿರೋದ್ರಿಂದ ಹದಿನಾರು, ಹದಿನೇಳು, ಹದಿನೆಂಟು ಭಾಳಷ್ಟು ತಲೆ ಉರುಳುವ ಸನ್ನಾಹ ಇದೆ. ಸೊ ಅದನ್ನು ಮುಂದಿನ ಭಾಗದಲ್ಲಿ ನೋಡೋಣ ಅಂತ ಹೇಳ್ತಾ ಇವತ್ತಿನ ಈ ಎಪಿಸೋಡ್ ಮುಗಿಸ್ತಾ ಇದ್ದೀನಿ. ಮುಗಿಸೋಕ್ಕಿಂತ ಮುಂಚೆ Vidvaan Jagadeesha Sharma Sampa ಸರ್ಗೆ, sir thank you very much, ನಮ್ಮ ಜೊತೆ ಇಷ್ಟೊತ್ತು ಮಾತಾಡಿದ್ರಿ. ಸೊ ಸ್ನೇಹಿತರೆ, ನಿಮ್ಮ ಅನಿಸಿಕೆಗಳಿಗೆ ಸ್ವಾಗತ. ದಯವಿಟ್ಟು ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನೋಡ್ತಾರೆ gaurish akki studio, ನೋಡ್ತಾರೆ Mahabharata ರಹಸ್ಯಗಳು. ನಮಸ್ಕಾರ.